ಸೈಂಟ್ ಝೇವಿಯರ್ಸ್ನಿಂದ ದಿನಕ್ಕೊಂದು ನುಡಿಮುತ್ತು. ಸದೃಢರಾಗಲು ಒಂದು ಅವಕಾಶ.
ಇವತ್ತು E N D ಅನ್ನೋ ಪದಕ್ಕೆ ಒಂದು ಹೊಸ ಅರ್ಥ ನೋಡೋಣ. ನಾವು ಅನ್ಕೊಂಡ ಹಾಗೆ ಅಲ್ಲ ಇದು.
ನೋಡಿ, ಈ ಮಾತು ಸೈಂಟ್ ಕ್ಸೇವಿಯರ್ ಶಾಲೆಯ ದಿನದ ಯೋಚನೆಯಿಂದ ಬಂದಿದ್ದು. ನಮ್ಮ ಇವತ್ತಿನ ವಿಷಯಕ್ಕೆ ಸಖತ್ತಾಗಿದೆ.
ಹಾಗಾದ್ರೆ ಅಂತ್ಯ ಅಂದ್ರೆ ಏನು? ಬನ್ನಿ, ಈ ಪ್ರಶ್ನೆಯಿಂದಾನೇ ನಮ್ಮ ಚರ್ಚೆ ಶುರು ಮಾಡೋಣ. ಸಾಮಾನ್ಯವಾಗಿ ಅಂತ್ಯ ಅಂದ್ರೆ ಮುಗೀತು, ಒಂದ್ ಫುಲ್ ಸ್ಟಾಪ್ ಅಂತ ಅನ್ಕೋತೀವಿ ಅಲ್ವಾ? ಆದ್ರೆ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಒಂದು ಮಾತು ಹೇಳ್ತಾರೆ, ಅಂತ್ಯ ಅನ್ನೋದೇ ಅಂತ್ಯವಲ್ಲ ಅಂತ.
ಯಾಕಂದ್ರೆ E N D ಅನ್ನೋ ಪದಕ್ಕೆ ಇನ್ನೊಂದು ಅರ್ಥ ಇದೆ, Efforts Never Dies. ಅಂದ್ರೆ ಪ್ರಯತ್ನಗಳು ಎಂದಿಗೂ ಸಾಯಲ್ಲ.
ಹಾಗಾದ್ರೆ ಇದರ ಅಸ್ಲಿ ಅರ್ಥ ಏನು? ಬನ್ನಿ, ಸ್ವಲ್ಪ ಡೀಪ್ ಆಗಿ ನೋಡೋಣ. ನೋಡಿ, ನಾವು ಮಾಡೋ ಪ್ರತಿಯೊಂದು ಕೆಲಸಕ್ಕೂ ಒಂದು ಫಲಿತಾಂಶ ಇರುತ್ತೆ. ಪ್ರತಿ ಪ್ರಯತ್ನದಿಂದ ಅನುಭವ, ಪ್ರತಿ ಹೆಜ್ಜೆಯಿಂದ ಮುನ್ನಡೆ.
ಒಂದು ಕೆಲ್ಸ ಮುಗೀತು ಅನ್ಸಿದ್ರೂ ಅದ್ರ ಪರಿಣಾಮ ಮಾತ್ರ ಕಂಟಿನ್ಯೂ ಆಗುತ್ತೆ, ಅದು ನಿಲ್ಲೋದೇ ಇಲ್ಲ.
ಅಂದ್ರೆ ನಮ್ಮ ಯಾವ ಪ್ರಯತ್ನನೂ ವೇಸ್ಟ್ ಆಗಲ್ಲ, ಎಲ್ಲದ್ರಿಂದನೂ ಏನಾದ್ರೊಂದು ಪಾಠ ಇದ್ದೇ ಇರುತ್ತೆ.
ಈ ಒಂದು ಯೋಚನೆ ನಮ್ಮ ಜೀವನದ ಪಯಣವನ್ನ ನೋಡೋ ದೃಷ್ಟಿಯನ್ನೇ ಬದಲಾಯಿಸುತ್ತೆ ಅಲ್ವಾ? ಪ್ರಯತ್ನಗಳು ಸಾಯಲ್ಲ ಅನ್ನೋದಾದ್ರೆ ನಮ್ಮ ಪ್ರಯತ್ನಗಳಿಂದ ಈಗಾಗ್ಲೇ ಏನೆಲ್ಲ ಶುರುವಾಗಿದೆ ಒಂದ್ಸಲ ಯೋಚಿಸ್ ನೋಡಿ.